ನಮಸ್ಕಾರ ಎಲ್ಲ ವೀಕ್ಷಕರಿಗೆ, ನಾನು ನಿಮ್ಮ ಶಿವರಾಜ್. ನನ್ನ Agri experty ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಏನು ಕೃಷಿ ಮೇಳ ಬರ್ತಾ ಇದೆಯಲ್ಲ ನಾಳೆ 21ರಿಂದ 24, ಆ ಕೃಷಿ ಮೇಳಕ್ಕೆ ಭಾಳ ಜನ ರೈತರು ಹಾಗೆ ಬೇರೆ ಬೇರೆ ಥರದವರು ಬರ್ತಿರ್ತಾರೆ. ಬೇರೆ ಬೇರೆ ಹೊಸ ತಂತ್ರಜ್ಞಾನಗಳನ್ನು ತಿಳ್ಕೊಳ್ಳೋ ಕೂಡ ಬರ್ತಾರೆ. ಹಾಗಾಗಿ ಕೃಷಿ ಮೇಳದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳು ನಡೀತಿರ್ತವೆ.
ಹವಾಮಾನ ವೈಪರೀತ್ಯಕ್ಕೆ ಕೃಷಿ ತಾಂತ್ರಿಕತೆಗಳು.
ಈ ಧ್ಯೇಯ ವಾಕ್ಯದೊಂದಿಗೆ ಕೃಷಿ ಮೇಳ ನಾಳೆ 21ಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಹಾಗಾಗಿ ಕೃಷಿ ಮೇಳದಲ್ಲಿ ಯಾವ್ಯಾವ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ, ಅದರ ವೇಳಾಪಟ್ಟಿ ಯಾವ ಟೈಮಲ್ಲಿ ಯಾವುದಿದೆ ಅದನ್ನು ನೋಡೋಣ ಈಗ. ಕೃಷಿ ಮೇಳದ ವೇಳಾಪಟ್ಟಿ ಇಲ್ಲಿದೆ ನೋಡಿ. ವಿಶೇಷ ಕಾರ್ಯಕ್ರಮಗಳ ವಿವರಗಳಿವೆ. 21ಕ್ಕೆ ನಾಳೆ ಶನಿವಾರ 10:30ಕ್ಕೆ ಕೃಷಿ ಮೇಳ ವೇದಿಕೆಯಲ್ಲಿ ಬೀಜ ಮೇಳದಿಂದ ಕೃಷಿ ಮೇಳ ಉದ್ಘಾಟನೆ ಆಗುತ್ತೆ. ಆಮೇಲೆ ಮಧ್ಯಾಹ್ನ 2:30ಕ್ಕೆ ಆಧುನಿಕ ಕೃಷಿ ತಾಂತ್ರಿಕ ಅಳವಡಿಕೆಯಲ್ಲಿ ಯುವ ಪೀಳಿಗೆ ಮತ್ತು ನವೋದ್ಯಮಿಗಳಿಗೆ ಪಾತ್ರ ಇದು ಇರುತ್ತೆ 2:30ಕ್ಕೆ. ಆಮೇಲೆ 3:30ಕ್ಕೆ ರೈತರಿಂದ ರೈತರಿಗಾಗಿ ಕಾರ್ಯಕ್ರಮ, ಇದು ಪ್ರಗತಿಪರ ರೈತರ ಅನಿಸಿಕೆಗಳಿರ್ತವೆ. ಆಮೇಲೆ 22 ರವಿವಾರ ಏನಿರ್ತವೆ, ಬೆಳಗ್ಗೆ 10:30ಕ್ಕೆ ಉದ್ಘಾಟನೆ ಆಗುತ್ತೆ. ಆಮೇಲೆ 2:30ಕ್ಕೆ ಮಧ್ಯಾಹ್ನ ಹವಾಮಾನ ವೈಪರೀತ್ಯ ನಿರ್ವಹಣೆಯಲ್ಲಿ ಸಾವಯವ ಮತ್ತು ನೈಸರ್ಗಿಕ ಕೃಷಿಯ ಪಾತ್ರ. ಮತ್ತು 3:30ಕ್ಕೆ ರೈತರಿಂದ ರೈತರಿಗಾಗಿ ಕಾರ್ಯಕ್ರಮ, ಪ್ರಗತಿಪರ ರೈತರ ಅನಿಸಿಕೆ ಕೊಡ್ತಾರೆ. ಆಮೇಲೆ ಸೋಮವಾರ 23ಕ್ಕೆ ಬೆಳಗ್ಗೆ 10 ಗಂಟೆಗೆ ಪರಿಕರಗಳ ಸಾಮರ್ಥ್ಯ ಹೆಚ್ಚಿಸಲು ಮತ್ತು ಉತ್ಪನ್ನಗಳ ಮೌಲ್ಯವರ್ಧನೆ ವೃದ್ಧಿಸಲು ದ್ವಿತೀಯ ಕೃಷಿ, ಅಂದರೆ ಸೆಕೆಂಡರಿ ಪ್ರೊಸೆಸ್ಸಿಂಗು. ಈಗೇನು ಅಗ್ರಿಕಲ್ಚರ್ ಉತ್ಪನ್ನಗಳಿರ್ತಾವಲ್ಲ, ಅವನ್ನ ಪ್ರೊಸೆಸ್ ಅಂದರೆ ಪ್ರೊಸೆಸ್ ಮಾಡಿ ಹೇಗೆ ಮಾರಾಟ ಮಾಡೋದು ಅದ್ರ ಬಗ್ಗೆ ಇರುತ್ತೆ. ಆಮೇಲೆ 11:30ಕ್ಕೆ ಸೋಮವಾರ ಬರ ನಿರ್ವಹಣೆಯಲ್ಲಿ ಮಣ್ಣು ಮತ್ತು ನೀರಿನ ಸಂಸ್ಕರಣಾ ಕ್ರಮಗಳು. ಆಮೇಲೆ 2:30ಕ್ಕೆ ಹವಾಮಾನ ವೈಪರೀತ್ಯ ನಿರ್ವಹಣೆಯಲ್ಲಿ ಕೈಗೊಳ್ಳಬೇಕಾದ ಬೆಳೆ ಪದ್ಧತಿಗಳು ಹಾಗೂ ಕೃಷಿ ತಾಂತ್ರಿಕತೆಗಳು. ಆಮೇಲೆ 3:30ಕ್ಕೆ ರೈತರಿಂದ ರೈತರಿಗಾಗಿ ಕಾರ್ಯಕ್ರಮ, ಪ್ರಗತಿಪರ ರೈತರ ಅನಿಸಿಕೆ ಇರುತ್ತೆ. ಆಮೇಲೆ ಮಂಗಳವಾರ ಕೊನೆಯ ದಿನ 24ಕ್ಕೆ 10:30ಕ್ಕೆ ಕೃಷಿ ಮೇಳ ವೇದಿಕೆಯಲ್ಲಿ ಎಣ್ಣೆಕಾಳು ಮತ್ತು ದ್ವಿದಳ ಧಾನ್ಯ ಉತ್ಪಾದನೆ ಹೆಚ್ಚಿಸಲು ಅಗತ್ಯ ಕೃಷಿ ತಾಂತ್ರಿಕತೆಗಳು. ಮತ್ತು 11:30ಕ್ಕೆ ಕನ್ನಡ ಕೃಷಿಗೋಷ್ಠಿ ಇರುತ್ತೆ. 12:30ಕ್ಕೆ ರೈತರಿಂದ ರೈತರಿಗಾಗಿ ಕಾರ್ಯಕ್ರಮ, ಪ್ರಗತಿಪರ ರೈತರ ಅನಿಸಿಕೆ ಇರುತ್ತೆ. ಆಮೇಲೆ ಸಂಜೆ 4:30ಕ್ಕೆ ಕೃಷಿ ಮೇಳ ಸಮಾರೋಪ ಸಮಾರಂಭ ಇರುತ್ತೆ. 4:30ಕ್ಕೆ 24ಕ್ಕೆ ಕೃಷಿ ಮೇಳ ಕೊನೆಗೊಳ್ಳುತ್ತೆ. ಹಾಗಾಗಿ ಈ ವರ್ಷ 14ರಿಂದ 16 ಲಕ್ಷ ಫಾರ್ಮರ್ಸ್ ಅಂದರೆ ರೈತರು ಬರುವ ಸಾಧ್ಯತೆ ಇದೆ ಕೃಷಿ ಮೇಳಕ್ಕೆ. ನೀವು ಬಂದು ಕೃಷಿ ಮೇಳದಿಂದ ನಿಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಂಡು ಹೋಗ್ಬೋದು.